ರಾಜ್ಯದಲ್ಲಿ ರಾಜ್ಯಪಾಲರು ವರ್ಸಸ್ ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರದ ನಡುವೆ ಸಂಘರ್ಷ ಏರ್ಪಡ್ತಿದೆಯಾ ಅಂತ. ಹೌದು, siddaramaiah ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲ Thawar Chand Gehlot ಅನುಮತಿಯನ್ನು ಕೊಟ್ಟ ಮೇಲೆ ಕಾಂಗ್ರೆಸ್ ನಾಯಕರು ಕೊಡ್ತಾ ಇರ್ತಕ್ಕಂಥ ಹೇಳಿಕೆಗಳು, ದಂಗೆ, ಒಂದು ಐದು ನಿಮಿಷ ಟೈಮ್ ಸಿಕ್ಕಿದ್ರೆ ಫೋರ್ ಟ್ವೆಂಟಿ ಅಂತ ರಾಜ್ಯಪಾಲರನ್ನು ಕರೆದದ್ದು, ನಂತರ ಬಿ ಜೆ ಪಿಗರು ದಲಿತ ರಾಜ್ಯಪಾಲ, ಈ ಏನೇನೋ ಕಾಂಟ್ರವರ್ಸಿಗಳು ಶುರುವಾಗಿ ಈಗ ಮತ್ತೆ ರಾಜ್ಯಪಾಲರ ಸಂಬಂಧಪಟ್ಟಂತೆ ಕ್ಯಾಬಿನೆಟ್ ಒಂದು ನಿರ್ಣಯವನ್ನು ಅಂಗೀಕರಿಸಿದೆ. ಶಾಸಕಾಂಗ ಪಕ್ಷ ಸಭೆ ಕರೆದಿರೋ ಕಾಂಗ್ರೆಸ್ ಎಲ್ಲರೂ ಕೂಡ siddaramaiah ಅವರು ಬೆನ್ನಿಗೆ ನಿಂತಿದ್ದಾರೆ. ಇವತ್ತೇನಾಯಿತು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಮೂಡ ಹಗರಣಕ್ಕೆ ಸಂಬಂಧಪಟ್ಟಂಗೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟ ಮೇಲೆ ಕುಮಾರಸ್ವಾಮಿ ಮೇಲೆ ಕೊಡಿ, ನಿರಾಣಿ ಅವ್ರ ಮೇಲೆ ಕೊಡಿ, ಶಶಿಕಲಾ ಜೊಲ್ಲೆ ಮೇಲೆ ಕೊಡಿ, ಅವೆಲ್ಲ ಯಾಕೆ ಇಟ್ಕೊಂಡು ಕೂತಿದ್ದೀರಿ ಅಂತ ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ ಅವರು ಸಿಡಿದೆದ್ದಿದ್ದಾರೆ. ಹಾದ್ ಬೀದಿಲಿ ರಾಜ್ಯಪಾಲರಿಗೆ ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ. ಇವತ್ತೇನಾಯಿತು? ಇವತ್ತು ಕಾಂಗ್ರೆಸ್ ಶಾಸಕಾಂಗ ಪಕ್ಷ ಸಭೆ ಆಯಿತು. ಎಲ್ಲ ಶಾಸಕರು siddaramaiah ಬೆನ್ನಿಗೆ ನಿಂತರು, ಸರ್ವಾನುಮತವಾಗಿ ಸಿಎಂಗೆ ಬೆಂಬಲ ಕೊಟ್ಟರು, ನಾವು ನಿಮ್ಮ ಜೊತೆ ಇರ್ತೀವಿ, ರಾಜೀನಾಮೆ ಬೇಡ ಅಂತ ಒಂದು ಸಲ ನಿರ್ಣಯವನ್ನು ತೆಗೆದುಕೊಂಡ್ರು. ಪ್ರಾಸಿಕ್ಯೂಷನ್ಗೆ ಎದೆಗೋ ಎದೆಗುಂದಬೇಡಿ ಅಂತ ಆರ್ ವಿ ದೇಶಪಾಂಡೆ ಒಮ್ಮತದ ನಿರ್ಧಾರವನ್ನು ಅನುಮೋದಿಸಿದ್ರು. ಏನು ಪ್ರಸ್ತಾವನೆ ಮಾಡಿದಂತ ತನ್ವೀರ್ ಸೇಠ್ ಅನುಮೋದಿಸಿದ್ರು. ಇನ್ನು ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಮಾತನಾಡಿದ್ರು ಈ ಸಂಬಂಧಪಟ್ಟಂಗೆ. ಮುಡಾ ವಿಚಾರದಲ್ಲಿ ಸಿಎಂಗೆ ಸರ್ವಾನುಮತದ ಬೆಂಬಲ, ಇಡೀ ಶಾಸಕಾಂಗ ಸಭೆಯಲ್ಲಿ siddaramaiah ಅವರ ಬೆನ್ನಿಗೆ ನಿಂತಿದೆ, ಕಾರ್ಯಕರ್ತರು ಬೆಂಬಲಿಸಿ ಹೋರಾಟ ನಡೆಸಿದ್ದಾರೆ, ರಾಜ್ಯಪಾಲರು ರಾಜಕಾರಣ ಮಾಡ್ತಿದ್ದಾರೆ, ರಾಜ್ಯದ ಜನರು ನಮಗೆ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ, ಸರ್ಕಾರವನ್ನು ಅಭದ್ರಗೊಳಿಸಲು ಸಾಧ್ಯವಿಲ್ಲ ಅಂತ. ಮೈಸೂರವ್ರಿಗೆ ಕಾಂಗ್ರೆಸ್ ಜನಾಕ್ರೋಶ ಸಭೆ ಮಾಡಿ ಈ ಬಂಡೆ ಇರೋವರೆಗೂ siddaramaiah ಅವ್ರನ್ನ ಅಳ್ಳಾಡ್ಸೋಕ್ಕಾಗಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ರು. ಆದರೆ ಕಾಂಗ್ರೆಸ್ ಒಂದು ಚರ್ಚೆ ಆಗ್ತಿದೆ, ಈಗ siddaramaiah ಅಳ್ಳಾಡಿದ್ರೆ ಬಂಡೆಗೆ ಅವಕಾಶ ಇಲ್ಲ, ಅದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೋ, ಪರಮೇಶ್ವರ್ ಅವ್ರಿಗೋ, ಪ್ರಿಯಾಂಕ್ ಖರ್ಗೆಗೋ, ಸತೀಶ್ ಜಾರಕಿಹೊಳಿಗೋ, ಈಶ್ವರ್ ಖಂಡ್ರೆಗೋ ಯಾರಿಗೋ ಅವಕಾಶ ಆಗ್ಬಿಡುತ್ತೆ. ಹಾಗಾಗಿ ಇದ್ರೆ siddaramaiah ನವರೇ ಇರಲಿ, ಕೊಟ್ಟರೆ ನನಗೆ ಕೊಡಲಿ ಅನ್ನೋ ದಾಟಿಲಿದ್ದಾರೆ. ಹಾಗಾಗಿ ಬಂಡೆ ಗಟ್ಟಿಯಾಗಿ ನಿಂತಿದೆ ಅಂತ. ಮತ್ತೊಂದು ಕಡೆ ರಾಜ್ಯದಲ್ಲಿ ಗಲಭೆ, ರಾಜ್ಯಪಾಲರ ವಿರುದ್ಧ ಒಂದು ರೀತಿಯ ಆಕ್ರೋಶ, ಮಿತಿ ಮೀರಿದ ಮಾತು, ಅಂದರೆ ಒಂದಷ್ಟು ಬೌಂಡ್ರಿ ದಾಟಿ ಮಾತಾಡ್ತಿರೋದು, ಇವೆಲ್ಲವೂ ಕೂಡ ಆಗ್ತಾ ಇದೆ. ಈಗ ನಮ್ಮ entertainment bureau chief Vijay Bharamasagar sir, ಇಷ್ಟು ವರ್ಷದ ರಾಜಕಾರಣದ ವರದಿಗಾರಿಕೆ ಎಲ್ಲ ನೋಡಿದಾಗ ಈ ಬೆಳವಣಿಗೆ siddaramaiah ಅವರ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದು ರಾಜಕಾರಣದ ಸೋಂಕಿದೆ ಅಂತ ಏನು ಆರೋಪ ಇದೆ, ಅದ್ರಲ್ಲಿ ಸತ್ಯ ಅಂತ ಅನ್ಸುತ್ತೆ. ಯಾಕೆಂದ್ರೆ ಭಾಳ ಹಿಂದೆನೇ ಕೇಳ್ಕೊಂಡಿದ್ರು ನಿರಾಣಿ ವಿರುದ್ಧ ಮತ್ತೆ ಜನಾರ್ದನ್ ರೆಡ್ಡಿ, ಕುಮಾರಸ್ವಾಮಿ, ಶಶಿಕಲಾ ಜೊಲ್ಲೆ, ಅವಾಗ ಯಾರಿಗೂ ಕೊಟ್ಟಿಲ್ಲ, ಇವ್ರ ವಿರುದ್ಧ ಕೊಟ್ಬಿಟ್ಟು ಸಿ ಎಂ ವಿರುದ್ಧ.
ಹೌದು
ಸೊ ಎಲ್ಲ ರಾಜಕೀಯ ಇದೆ ಅಂತ ಸಹಜವಾಗಿ ಜನರಿಗೂ ಅನ್ಸುತ್ತೆ.
ಸರ್, ನಿಜ.
ಬಟ್ ಅದೇನೇ ಅನ್ಸಿದ್ರು ಲೀಗಲಿ ಹಂಗೆಲ್ಲ ಕೌಂಟಿಗೆ ಬರಲ್ಲ, ಪರಮಾಧಿಕಾರ ಅವ್ರಿಗೆ.
ಹೌದು. ಹ್ಞೂ ಹ್ಞೂ
ಈ ಬೆಳವಣಿಗೆ siddaramaiah ಬೆನ್ನಿಗೆಲ್ಲ ನಿಂತಿರ್ತಕ್ಕಂಥದ್ದು, ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಸರಿ, ಈಗ ನೋಡಿ, ಈಗ ಹಗರಣ ಮಾಡಿದ್ದು ನಿಜ ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಪ್ರಕರಣ ಬಯಲಿಗೆ ಬಂದಿದ್ದು. ಈಗ ಅಲ್ಲೇನು ಬರೀ ಸುಳ್ಳಾಗಿದ್ದರೆ ಇಷ್ಟೊಂದು ಬರ್ತಾ ಇರಲಿಲ್ಲ, ನಿಜ ಆಗಿರೋದಕ್ಕೆ ಇಷ್ಟೊಂದು ಬಂತು. ರಾಜ್ಯಪಾಲರು ಕೂಡ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟರು.
ಆದರೆ ಈ ರಾಜಕೀಯ ಇದು ಎಲ್ಲಿವರೆಗೂ ಬಂತಂದರೆ, ಇದುವರೆಗೂ ಬರೀ ಜಾತಿ ರಾಜಕೀಯ ಆ ಥರದ್ದು ಈ ಥರದ್ದು ನಾವು ಬರೀ ಈ ರಾಜಕಾರಣದಲ್ಲಿ ಕೇಳ್ತಾ ಇದ್ವಿ. ಈಗ ಅದು ಇನ್ನೂ ಒಂದು ಹಂತ ಮೀರಿ ರಾಜ್ಯಪಾಲರು ಕೂಡ ಜಾತಿ ಪ್ರಶ್ನೆ ಮಾಡುವಂಥ ಹಂತಕ್ಕೆ ಬಂದೋಯ್ತು.
ಮುಂದಕ್ಕೆ ಹೋಗಿದೆ.
ಒಂದು ಮಟ್ಟಿಗೆ ಹೇಳೋದಾದರೆ ಇದು ಕಾಂಗ್ರೆಸ್ ಪಕ್ಷದ ಶಾಸಕರೆಲ್ಲ ಅವರಿಗೆ ಪರವಾಗಿ ನಿಲ್ಲೋದು, ಅದು ಹೈಕಮಾಂಡ್ ಹೇಳ್ತೋ ಅಥವಾ ಹೇಳಿಲ್ವೋ ಗೊತ್ತಿಲ್ಲ. ಈ ಈಗ ಇಲ್ಲಿ ಒಗ್ಗಟ್ಟಿನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಅಂದರೆ ಸರ್ಕಾರ ಭದ್ರವಾಗಿರಬೇಕು ಅನ್ನೋ ಕಾರಣ, ಸರ್ಕಾರ ಭದ್ರವಾಗಿರುತ್ತೆ, ಆದರೆ ಸಿ ಎಮ್ನ ಉಳಿಸ್ಕೋಬೇಕು ಅನ್ನೋದು ಒಂದು ಲೆಕ್ಕಾಚಾರಗಳು.
ಸಿ ಎಂ ಭದ್ರವಾಗಿದ್ರೆ ಮುಖ್ಯ, siddaramaiah ಭದ್ರವಾಗಿದ್ರೆ ಸರ್ಕಾರ ಭದ್ರ.
ಎಸ್,
siddaramaiah ಅವರ ಅಧಿಕಾರದಿಂದ ಕೆಳಗಿಳಿದ್ರೆ ಛಿದ್ರ.
ಕರೆಕ್ಟ್, ಈ ಮಾತು ನಾವು ಒಪ್ಪಲೇಬೇಕು. ಆದರೆ ಅಭಿವೃದ್ಧಿ ವಿಚಾರದಲ್ಲಿ ಈ ರೀತಿಯ ಒಗ್ಗಟ್ಟು ಪ್ರದರ್ಶನ ಮಾಡಿದ್ರೆ ಒಪ್ಪೋದಿತ್ತು ಸರ್. ಆದರೆ ಎಲ್ಲೋ ಒಂದು ಕಡೆಗೆ siddaramaiah ಅವರ ತಪ್ಪೋ ಸರಿ ಅದು ತನಿಖೆ ಮೂಲಕ ಗೊತ್ತಾಗ್ತದೆ ಬಿಡಿ. ಆದರೆ ಇಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿಬಿಟ್ಟು ಕೂತ್ಕೊಂಡು ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನೋದು ಅಂದರೆ ಎಷ್ಟರ ಮಟ್ಟಿಗೆ ಹೇಳಿದ್ರೆ, ಅಂದರೆ ಇದು ತೋರ್ಪಡಿಕೆಗೆ ಏನಾದರೂ ಒಂದು ಸಭೆ ಮಾಡಿ ಮಾತಾಡಿದಾರೋ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಎಲ್ಲರೂ ಕೂಡ siddaramaiah ಪರವಾಗಿ ಇಲ್ಲ, ಒಂದಿಷ್ಟು ಜನ ಮಾತ್ರ. ಆದ್ರೂ ಕೂಡ ಇಲ್ಲಿ ಡಿ ಕೆ she ಅವ್ರ ಮಾತುಗಳು ಕೂಡ ಈಗ ಪರವಾಗಿ ಕೇಳಿ ಬರ್ತಾ ಇದೆ. ಯಾಕೆಂದರೆ ನೀವು ಆಗಲೇ ಒಂದು ಮಾತು ಹೇಳಿದ್ರಿ, ಒಂದು ವೇಳೆ siddaramaiah ಅವರು ಕೆಳಗಿಳಿದ್ರೆ ಅವಕಾಶ ಇವ್ರಿಗೆ ಸಿಗಲ್ಲ, ನಾಲ್ಕೈದು ಜನ ಹೆಸರು ಹೇಳಿದರೆ ಅವರು ಯಾರಾದರೂ ಆಗ್ಬೋದು. ಹಾಗಾಗಿ ಹಾಂ
ಇಲ್ಲ, ಈಗಾಗಲೇ ಚರ್ಚೆ ಆಗ್ತಿರ್ತದೆ. ಯಾಕೆ ಡಿ ಕೆ ಅಷ್ಟೊಂದು ಬೆನ್ನಿಗೆ ನಿಂತಿದ್ದಾರೆ ಅಂದರೆ, siddaramaiah ಸಿ ಎಮ್ಮು, ನಾನು ಡಿ ಸಿ ಎಮ್ಮು.
ಹ್ಞೂ ಹೌದು,
ಈಗ D C M C M ಆಗಿ ಪ್ರಮೋಟ್ ಆಗಬೇಕು. siddaramaiah ಅವರು ಹೋದ್ಮೇಲೆ ಅಲ್ಲಿ ಯಾರೋ ಬರ್ತಾರೆ ಅಂತಂದ್ರೆ ಇವ್ರು ಯಾವುದೇ ಕಾರಣಕ್ಕೂ ಸಿ ಎಂ ಆಗೋಕ್ಕಾಗಲ್ಲ ಅಂತ. ಹಂಗಾಗಾದ್ರೆ siddaramaiah ನವರೇ ಇರಲಿ, ಅವರೇ ಇರಲಿ ಅಂತ ಡಿ ಕೆ ಅವರ ಲೆಕ್ಕಾಚಾರ.
ಅವರೇ ಇರಲಿ ಅಂತ ಅವನು ಅದಕ್ಕಾಗಿ ಹಾಂ ಈ ಸಭೆ ಕೂಡ ಅದಕ್ಕಾಗಿ ಇರ್ಬೋದಾ ಅಂತ.
ಸೊ ಇದೆ, ಬಟ್ ಒಳೊಳಗೆ ಬೇರೆ ಬೇರೆ ಥರ ಆಗ್ತಾ ಇದೆ ಅಂತ. ಕಾಂಗ್ರೆಸ್ಸಲ್ಲಿ ಒಂದೊಂದು ಟೀಮ್ ಒಂದೊಂದು ರೀತಿ ಕಾರ್ಯತಂತ್ರ.
ಹ್ಞೂ ಓಕೆ,
siddaramaiah ಅವ್ರ ಜಾಗಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ತರಬೇಕು ಅಂತ ನೋಡಿದ್ರು. ಆಗ ಪರಮೇಶ್ವರ್ ಅವರು ಟೀಮ್ ಒಂದು ರೀತಿ ರಿಯಾಕ್ಟ್ ಮಾಡ್ತು.
ಹೌದು,
ಇವರೆಲ್ಲ ನಾನು ಸಿ ಡಿ ಸಿ ಎಮ್ ನಾನು ಸಿ ಎಂ ಆಗಬೇಕು, ಇವ್ರ ಆಟ ಏನು ಬೇಡ, I am I stand with Siddaramaiah ಅಂತ ಡಿ ಕೆ ತೋರ್ಸ್ಕೊಳಕ್ ಹೋದ್ರು.
ಹ್ಞೂ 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 ತೋರಿಸ್ಕೋಬೋದು, ಹೌದು, ಕರೆಕ್ಟ್,
ಹಿಂದೆ ಕುಮಾರಸ್ವಾಮಿ ಮಾತಾಡಿದ್ರು, ಈ ಹಗರಣ ಆಚೆಗೆ ಬರೋಕ್ ಕಾರಣನೇ ಯಾರು ಸಿ ಎಂಗೆ ಸ್ಥಾನಕ್ಕೆ ಟವಾಲ್ ಹಾಕೊಂಡು ಕೂತವ್ರು ಅವರೇ ಅಂತ ಅವಿನೇರವಾಗಿ ಎಚ್ ಡಿ ಕೆ ಅವರು ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಮಾತಾಡಿದ್ರು.
ಹೌದು, ಇಂಡೈರೆಕ್ಟಾಗಿ ಹೇಳಿದರು, ಹೌದು
ಆಗ ಡಿ ಕೆ ಶಿವಕುಮಾರ್ ಹೇಳಿದ್ರು, ಕುಮಾರಸ್ವಾಮಿ ಒಬ್ಬ ಹುಚ್ಚ, ಹುಚ್ಚಾಸ್ಪತ್ರೆಗೆ ಸೇರಿಸ್ಬೇಕು ಅಂತ ಹೇಳಿದ್ರು.
ಹೌದು, ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇದು ಬೇರೆ ರೀತಿಯ ರಾಜಕಾರಣದ ತಿರುವು ಪಡೀತಿದೆ. ಬಟ್ ಇವತ್ತು ರಾಜ್ಯಪಾಲರಿಗೆ ಕಾಸಾ ದೋಸ್ತಿ ಡಿ ಕೆ ಶಿವಕುಮಾರ್ ಗೊತ್ತಿರಲಿಲ್ಲ ನಿಮಗೆ.
ಹ್ಞೂ
ರಾಜ್ಯಪಾಲರು ಮಗಳೋ ಮಗನ ಮದುವೆಗೆ ಡಿ ಕೆ ಶಿವಕುಮಾರ್ ಹೋಗಿದ್ರು ಮಧ್ಯಪ್ರದೇಶಕ್ಕೆ.
ಮದುವೆಗೆ ಹೋಗ್ತಾರೆ, ಹೌದು ಹೌದು ಹೌದು,
ಕಾಂಗ್ ರಾಜ್ಯ ಕಾಂಗ್ರೆಸ್ನ ಒಂದಷ್ಟು ಎಂ ಎಲ್ ಎಗಳು ಹೋಗಿದ್ರು.
ಹ್ಞೂ
ಕರ್ನಾಟಕ ರಾಜ್ಯದ ಬಿಜೆಪಿ ನಾಯಕರಿಗಿಂತ ಹೆಚ್ಚು D K Shivakumar and team ರಾಜ್ಯಪಾಲರ ಮಗಳ ಅಥವಾ ಮಗನ ಮದುವೆಗೆ ಅಟೆಂಡ್ ಆಗಿದ್ರು.
ಕಾಣಿಸ್ಕೊಂಡಿದ್ರು. ಹ್ಞೂ
ಇವತ್ತು ರಾಜ್ಯಪಾಲರ ವಿರುದ್ಧ ಮಾತಾಡ್ತಿದ್ದಾರೆ.
ಹ್ಞೂ ಹ್ಞೂ
ರಾಜ್ಯಪಾಲರಿಗೆ ಬಿಜೆಪಿಗಿಂತ ಕಾಸಾ ದೋಸ್ಗಳು ಕಾಂಗ್ರೆಸ್ ಅವರೇ.
ರಾಜ್ಯಪಾಲರಿಗೆ.
ಕಾಂಗ್ರೆಸ್ ಅವ್ರಿಗೆ ಅದು ಬೇಕಾದ್ರೆ ರೀಕಾಲ್ ಮಾಡಿದ್ರೆ ಗೊತ್ತಾಗುತ್ತೆ.
ಹ್ಞೂ
ಬಟ್ ಇವತ್ತು siddaramaiah ಅವ್ರ ಬೆನ್ನಿಗೆ ಯಾಕೆ ಅಂದರೆ number one Siddaramaiah, number two D K.
ಹ್ಞೂ
ನಂಬರ್ ಒನ್ಗೆ ಇನ್ನೊಬ್ರು ರೀಪ್ಲೇಸ್ ಆಗ್ತಾ, ನಂಬರ್ ಟು ನಂಬರ್ ಒನ್ ಆಗ್ಬೇಕಲ್ಲ, ನಂಬರ್ ಟು ನಂಬರ್ ಒನ್ ಆಗಲ್ಲ ಅಂದರೆ ನಂಬರ್ ಒನ್ ಇವರೇ ಇರಲಿ ಬಿಡಿ.
ಹ್ಞೂ ಅಲ್ಲ, ಈಗ ಹೈಕಮಾಂಡ್ ಯಾಕೆ ಸುಮ್ಮನೆ ಕೂತಿದೆ ಅಂತ ಏನು ಹೇಳ್ತಾನೆ ಇಲ್ವಲ್ಲ ಕಾಂಗ್ರೆಸ್?
ಹೈಕಮಾಂಡ್ ಕೆಲವೊಂದು ಇಂಟರ್ನಲ್ ಮ್ಯಾಟ್ರ್ ಏನು ಅಂದರೆ, ಹೈಕಮಾಂಡ್ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಆಗಿ ಅಂತ ಹೇಳ್ತಂತೆ.
ಓಕೆ, ಅದು off the record, on record or off the record?
ಬೇಡ ಬೇಡ, ನಾನಾದರೆ ಒಂದು ವರ್ಷ ಎರಡು ವರ್ಷ Priyank Kharge ಮಾಡ್ಬಿಡೋಣ ಅಂತ.
ಹಾಂ ಹಾಂ ಹಾಂ
ಆಗೆಲ್ರಿಗೂ ಶಾಕ್. ಪರಮೇಶ್ವರ್ ಇವರೆಲ್ಲರೂ ತಡೆಯೋಕೆ ಮಲ್ಲಿಕಾರ್ಜುನ್ ಖರ್ಗೆ ಆದರೆ ಡಿ ಕೆ ವಿರೋಧ ಮಾಡೋದಿಲ್ಲ, ಡಿ ಕೆ ಶಿವಕುಮಾರ್ನ ಸುಮ್ಮನಿರಿಸ್ಬೇಕು ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಮಲ್ಲಿಕಾರ್ಜುನ್ ಖರ್ಗೆ ನಾನು ಹೆಂಗೆ ಎ ಐ ಸಿ ಸಿ ಅಧ್ಯಕ್ಷ ಇದ್ದೀನಿ, ಪ್ರಿಯಾಂಕ್ ಖರ್ಗೆ ಅದಕ್ಕೆ ಹೆಚ್ಚು ಕಮ್ಮಿ ಓಕೆ ಆಗಿ ಚರ್ಚೆ ಆದಾಗ ಆಗ ಮತ್ತೆ ಪರಮೇಶ್ವರ್ ಟೀಮ್ ರಿಯಾಕ್ಟಿವ್ ಆಯಿತು.
ಬೇಡ. ಹ್ಞೂ ಹ್ಞೂ
ಈ ಥರದೆಲ್ಲ ಇದೆ.
ಅದರ ಅನುಭವ ಅನುಭವದ ಲೆಕ್ಕಾಚಾರದಲ್ಲಿ ನೋಡಿದ್ರೆ ಹಿರಿಯ ಇನ್ನೂ ಹಿರಿಯರು ಇದ್ದಾರಲ್ಲ ಸರ್.
ಇನ್ನು ನನಗೊಂದಷ್ಟು ಒಂದಷ್ಟು ಒಂದು ಅಂತೆ ಕಂತೆಗಳೇ ಇರಲಿ ಬಿಡಿ, ರಾಜಕೀಯದಲ್ಲೆಲ್ಲ ಅಂತೆ ಕಂತೆನೇ ತಾನೇ ಬರೋದು.
ಹ್ಞೂ
ಸೊ ಈ ರೀತಿಯ ಚರ್ಚೆಗಳೆಲ್ಲ ಆಗಿದೆ ಕಾಂಗ್ರೆಸ್ಸಲ್ಲಿ.
ಓಕೆ ಹಾಂ ಹಾಂ
ಡಿ ಕೆ ಶಿವಕುಮಾರ್ನ ತಡಿಬೇಕು ಅಂತಿದಾರಲ್ಲ, ಮುಖ್ಯಮಂತ್ರಿ ಆಗೋದನ್ನ ತಡಿಯಕ್ಕೆ ಅಂತ ನಿಂತವ್ರಲ್ಲ ನೋಡಿ, ರಮೇಶ್ ಜಾರಕಿಹೊಳಿ ಮಾತಾಡ್ತಿದ್ರು,
ಹ್ಞೂ ಹ್ಞೂ
ಏನಾರು ಡಿ ಕೆ ಏನಾರು ಆಗೋಯ್ತು ಅಂದ್ರೆ ಮುಗೀತಾಗದೇ ಇಲ್ಲ ಅಂತ ಬೇರೆ ಥರ ರಮೇಶ್ ಜಾರಕಿಹೊಳಿ ರಿಯಾಕ್ಟ್ ಮಾಡಿದ್ರು. ಸತೀಶ್ ಜಾರಕಿಹೊಳಿ ಐದು ವರ್ಷ ಇವರೇ ಇರ್ತಾರೆ ಅಂತಾರೆ, ಮಹಾದೇವಪ್ಪ ಇವರೇ ಇರ್ತಾರೆ ಅಂತಾರೆ. ಸೊ ಈ ಥರದ್ದೆಲ್ಲ ಬೆಳವಣಿಗೆ ಕಾಂಗ್ರೆಸ್ಸಲ್ಲಿ ಆಗ್ತಿದೆ. ಬಟ್ ಈಗ ಹೈಕಮಾಂಡ್ ಭೇಟಿಗೆ ಮುನ್ನ ಈಗ ಶಾಸಕಾಂಗ ಪಕ್ಷ ಸಭೆ ಮತ್ತು ಕ್ಯಾಬಿನೆಟ್ ಸಭೆಲೆಲ್ಲ ಅಟೆಂಡ್ ಮಾಡಿದ್ದಾರೆ.
ಹ್ಞೂ
ಬಟ್ don't know, but ಕಾಂಗ್ರೆಸ್ಸಲ್ಲಿ ಇನ್ನೂ ಅಸ್ಪಷ್ಟ.
ಬಟ್ ಈ ಸಭೆ
ಬಟ್ ಐದು ವರ್ಷ ಸಿ ಎಂ ಆಗಿ siddaramaiah ಇರ್ತಾರಾ?
ಹ್ಞೂ
ಇದ್ರೆ ಮಾತ್ರ ಸರ್ಕಾರ ಸೇಫು.
ಹ್ಞೂ ಹ್ಞೂ
ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ siddaramaiah ಅವಧಿ ಪೂರೈಸಿದ್ರೆ ಮಾತ್ರ ಕಾಂಗ್ರೆಸ್ ಸರ್ಕಾರ ಸೇಫ್.
ಹ್ಞೂ
Siddaramaiah team Sutaram D K ಒಪ್ಲಿಕ್ಕೆ ರೆಡಿ ಇಲ್ಲ ಅನ್ನೋ ಚರ್ಚೆ ಇದೆ. ಆದರೆ ಡಿ ಕೆ ಶಿವಕುಮಾರ್ ವಿಶ್ವಾಸ ಇದೆ ಹೈಕಮಾಂಡ್ ಮೇಲೆ, ಈ ಸರ್ಕಾರಕ್ಕೆ ಬಂಡವಾಳ ಹಾಕಿ ತಂದಿರೋದು ನಾನು, ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ತನು ಮನ ಧನವನ್ನು ಅರ್ಪಿಸಿರೋದು ನಾನು,
ನನ್ನನ್ನು ಮಾಡ್ದ ನನ್ನ ಮಾಡ್ದ ಇನ್ಯಾರು ಮಾಡ್ತೀರಿ?
ನನ್ನನ್ನು ಮಾಡ್ದೆ ಯಾರು ಮಾಡ್ತಾರೆ, ಅಡುಗೆ ಮಾಡಿದ್ದು ನಾನು, ತಿಂದೋಗಕ್ಕೆ ಬರೋದು ಇನ್ಯಾರು ಅನ್ನೋದನ್ನ ಬಿಫೋರ್ ಎಲೆಕ್ಷನ್ ಮಾತಾಡಿದ್ರು ಅವರು.
ಹ್ಞೂ ಅಲ್ಲ, ಒಂದು ವೇಳೆ ಎಲ್ಲ ಶಾಸಕರು ಒತ್ತಾಯಪೂರ್ವಕವಾಗಿ ಖರ್ಗೆನೇ ಬೇಕಂತ ಕೂತ್ರೆ ಏನು ಮಾಡ್ತಾರೆ ಸರ್ siddaramaiah?
ಫೈನಲಿ ಶಾಸಕರು,
ಹ್ಞೂ ಅದೇ ಎಲ್ಲ ಶಾಸಕರು ಕೂತ್ರೆ ಯಾವ ಕಾರಣಕ್ಕೂ ಬೇಕೇ?
ಫೈನಲ್ ಆಗಿ ಶಾಸಕರು. ಹೈಕಮಾಂಡ್ ಸ್ಟ್ರಾಂಗ್ ಇದೆಯಾ? ಹೈಕಮಾಂಡ್ ಸ್ಟ್ರಾಂಗ siddaramaiah ಸ್ಟ್ರಾಂಗ್ ಅಂದ್ರೆ siddaramaiah ನೇ ಸ್ಟ್ರಾಂಗ್.
ಹೌದು.
ಡಿ ಕೆ ನಂಬಿರೋದು ಯಾರನ್ನ? ಹೈಕಮಾಂಡ್ನ. ಈಗ ಡಿ ಕೆಗೆ ಅರ್ಥ ಆಯಿತು, ನಾನು siddaramaiah ಅವ್ರನ್ನೂ ಹೋಲ್ಸ್ಕೋಬೇಕು ಅಂತ. ಹಾಗಾಗಿ siddaramaiahಗೆ ನಾನು ಬಂಡೆ ಆಗಿ ನಿಲ್ತೀನಿ, ನಾನಿರೋವರೆಗೂ siddaramaiah ನ ಏನು ಮಾಡೋಕ್ಕಾಗಲ್ಲ ಅಂತ.
ಹ್ಞೂ ಹ್ಞೂ
ಸೊ ಹಾಗಾಗಿ ಎಲ್ಲರೂ ಕೆಲವರು ಹೇಳ್ತಾರೆ ತುಂಬ ಚೆನ್ನಾಗಿ ಕೆಲವರು ಡ್ರಾಮಾ ಮಾಡ್ತಾವ್ರೆ ಅಂತ. ಬಿ ಜೆ ಪಿ ಅವರು ಒಂದು ಪೋಸ್ಟ್ ರಿಲೀಸ್ ಮಾಡಿದರು,
ಹ್ಞೂ
ಕುರಿಗಳನ್ನ ಕಾಯೋ ತೋಳ ಭಾಷಣ ಮಾಡಿದ್ರು, ನಾನಿರೋರು ನಿಮ್ಗೇನೂ ಆಗಲ್ಲ ಅಂತ.
ಕಾಯ್ದು. ಹೌದು, ಟ್ವೀಟ್ ಮಾಡಿದ್ದಾರೆ.
ಅದನ್ನು ಬಿ ಜೆ ಪಿಯವರು ಟ್ವೀಟ್ ಮಾಡಿದರು.
ಹೌದು.
ಸೊ ಹಾಗಾಗಿ ಗೊತ್ತಿಲ್ಲ, ರಾಜಕೀಯದಲ್ಲಿ ಏನು ಬೇಕಾದ್ರೂ ಆಗ್ಬೋದು.
ಇದ್ರ ಜೊತೆಗೆ ಒಂದಿಷ್ಟು ಅಹಿಂದ ನಾಯಕರು ಕೂಡ ಮೆಲ್ಲಗೆ ಧ್ವನಿ ಎತ್ತುತ್ತಾ ಇದ್ದಾರೆ ಅಂತ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಅಹಿಂದ.
ಅಹಿಂದ ನಾಯಕರ ಧ್ವನಿ ಅಂತ ಬಂದಾಗ ಒಂದು ರೀತಿ ವಿಪರ್ಯಾಸ.
ಹ್ಞೂ
ಎಸ್ ಸಿ ಎಸ್ ಟಿಗೆ ಮೀಸಲಿಟ್ಟಂಥ ಹಣವನ್ನು ಗ್ಯಾರಂಟಿ ಬಳಸ್ಕೊಂಡವ್ರೆ, ಎಸ್ ಸಿ ಸಮುದಾಯದ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡವ್ರೆ, ಎಸ್ ಸಿ ಸಮುದಾಯದ ಪಿ ಸಿ ಐ ಕಾಂಗ್ರೆಸ್ನ ಶಾಸಕರ ಲಂಚದ ಡಿಮ್ಯಾಂಡ್ ಆರೋಪದಲ್ಲಿ ಅವ್ರದ್ದು ಹೃದಯಾಘಾತ ಆಗಿದೆ.
ಹ್ಞೂ ಆ ಗಣನೆ ಆಗೋಯ್ತು ಆಗಿದೆ.
ಸೊ ಇವೆಲ್ಲ ಈಗಲೂ ಅಹಿಂದ ಕಾಂಗ್ರೆಸ್ ಬೆನ್ನಿಗೆ ನಿಂತಿದೆಯಾ ಅನ್ನೋ ಪ್ರಶ್ನೆ ಸಹಜವಾಗಿ ಮಾಡುತ್ತೆ.
ಹ್ಞೂ
ದಲಿತ ಮುಖ್ಯಮಂತ್ರಿ ಆಗ್ಲಿಕ್ಕೆ ತೊಂದರೆ ಇದೆ ಅನ್ನೋದಾದ್ರೆ ಹೇಗೆ? ಯಾಕೆ ದಲಿತರ ಮುಖ್ಯಮಂತ್ರಿ ಆಗಲಿಲ್ಲ, ಖರ್ಗೆ ಯಾಕೆ ಆಗಲಿಲ್ಲ?
ಹ್ಞೂ ಹ್ಞೂ
ಸೊ ಹೀಗಾಗಿ ಕಾಂಗ್ರೆಸ್ ಒಂದಷ್ಟು ಚರ್ಚೆ. ಮೊನ್ನೆ ಅಹಿಂಸಾ ಚೇತನ್ ಮಾತಾಡ್ತೀನಿ, ನಡ ಚೇತನ್, ಕಾಂಗ್ರೆಸ್ ವಿರುದ್ಧ ಕೆಂಡ ಕಾರ್ತಿದ್ರು, siddaramaiah ವಿರುದ್ಧ ಕೆಂಡ ಕಾರ್ತಿದ್ರು.
ಹೌದು,
ಹಾಗಾಗಿ ಎಲ್ಲವೂ ಅಹಿಂದ ಎಲ್ಲ ಲೇಬಲ್ಗಳು, siddaramaiah ಹಚ್ಕೊಂಡಂಥ ಲೇಬಲ್ಲು, ಯಡಿಯೂರಪ್ಪ ಹಚ್ಕೊಳ್ಳುವ ಎಲ್ಲ ಲೇಬಲ್ಗಳು ಬರೀ ಪಾಲಿಟಿಕ್ಸ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಆಯಾ ನೊಂದು ಬೆಂದಂಥ ಸಮುದಾಯ ಹಂಗೆ ಇರ್ತವೆ.
ಹಂಗಾಗಿ ಸಿದ್ಧಾಂತ
ಅದ ಹೆಸರು ಹೇಳ್ಕೊಂಡು ಅಧಿಕಾರ ಅನುಭವಿಸೋರು ಭಾಳ ಇರ್ತಾರೆ.
ಹಂಗಂದ್ರೆ ಅವು ಸಿದ್ಧಾಂತಗಳು ಬರೀ ಹೇಳಿಕೆಗೆ ಮಾತ್ರ ಸೀಮಿತ
ಇಲ್ಲ ಅಹಿಂದ ಹಂಗಾರೆ ನಾಯಕರು ಬಿಜೆಪಿಲಿ ಇಲ್ವೇನ ಹಂಗಾರೆ?
ಇದ್ದಾರೆ.
ಅಹಿಂದ ಹಿಂದ ಇದ್ದಾರ, ಅಲ್ಪಸಂಖ್ಯಾತಿಲ್ಲ ಬಿಡಿ, ಹಿಂದ ನಾರ ಇಲ್ವಾ?
ಇಂದ ಇಂದ ಇದೆ. ಎಸ್,
ಹಾಗಾಗಿ ಇದು ಬೇರೆ ಥರ ಆಗುತ್ತೆ, ಗೊತ್ತಿಲ್ಲ.
ಹ್ಞೂ
ಇವತ್ತಿನ ಸಭೆ, ಶಾಸಕಾಂಗ ಪಕ್ಷದ ಸಭೆ ಮತ್ತು ಕ್ಯಾಬಿನೆಟ್ನಲ್ಲಿ siddaramaiah ಬೆನ್ನಿಗೆ ನಿಲ್ತೀವಿ ಅಂತ ಹೇಳಿದ್ದಾರೆ. ಬಟ್ ನಮಗಿರೋ ಮಾಹಿತಿ ಪ್ರಕಾರ ಹೈಕಮಾಂಡ್ siddaramaiah ಬೆನ್ನಿಗೆ ನಿಲ್ಲೋದ್ರ ಬಗ್ಗೆ ಡೌಟ್ ಇದೆ. ಕಾರಣ ಇಷ್ಟೇ, ಎಸ್ ಟಿ ಸಮುದಾಯಕ್ಕೆ ಮೀಸಲಿಟ್ಟಂಥ ಹಣವನ್ನು ತಿಂದು ತೇಗ್ಬಿಟ್ಟವ್ರೆ ಸರ್ಕಾರದಲ್ಲಿ.
ದುರುಪಯೋಗ ಆಗಿದೆ. ಹೌದು
ನೆಕ್ಸ್ಟು ಜಾರ್ಖಂಡ್ ಎಲೆಕ್ಷನ್ ಇವೆಲ್ಲ ಬಂದಾಗ ಎಸ್ ಟಿ ಸಮುದಾಯದ ಮತಗಳು ಜಾಸ್ತಿ ಇದೆ.
ಹೌದು,
ಮಹಾರಾಷ್ಟ್ರದಲ್ಲಿ ಎಸ್ ಟಿ ಸಮುದಾಯದ ನಿರ್ಣಾಯಕ ಮತಗಳಿದೆ, ಎಸ್ ಸಿ ಸಮುದಾಯದಿದೆ. ಈ ಕಾಂಗ್ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಎಸ್ ಟಿ ಸಮುದಾಯದ ಹಣವನ್ನು ನಿಂಗಿ ನುಂಗಿ ನೀರು ಕುಡಿದಿದೆ ಅನ್ನೋ ಆರೋಪ ಇದೆ. ಸೊ ಹಾಗಾಗಿ ಒಂದಷ್ಟು ಬದಲಾವಣೆ ಹೆಂಗಿದ್ರು ಬದಲಾಯಿಸಬೇಕಲ್ಲ, ಏನು ಎತ್ತ ಅಂತೆಲ್ಲ ನಡೀತಿದೆ.
ಕರೆಕ್ಟ್.
ಸೊ ಹಾಗಾಗಿ ಕಾಂಗ್ರೆಸ್ ಫ್ರೆಶ್ ಫೇಸ್ ಇಟ್ಕೊಂಡೇ ಚುನಾವಣೆಗೆ ಹೋಗಬೇಕು.
ಹ್ಞೂ ಹ್ಞೂ
ಎಕ್ಸಿಟ್ ಆಗೋ siddaramaiah ಇಟ್ಕೊಂಡು ನೆಕ್ಸ್ಟ್ ಚುನಾವಣೆ ಮಾಡೋಕ್ಕಾಗದ?
ಹ್ಞೂ ಹ್ಞೂ
ಸೊ ಹಾಗಾಗಿ ಬಿಫೋರ್ ಎಲೆಕ್ಷನ್ ಹೊಸ ಫೇಸ್ನ ಕೂರಿಸ್ಬೇಕಾಗಿತ್ತು, after two years three years.
ಹೌದು.
But ಈಗಲೇ ಮಾಡುತ್ತೆ ಅಂತಿದೆ.
ಈ ನಡುವೆ ಡಿ ಕೆ she ಒಂದು ಅವಾಗವಾಗ ಮಾತು ಹೇಳ್ತಾ ಇದ್ದಾರೆ, ರಾಜ್ಯದ ಜನರು ನಮಗೆ ನೂರ ಮೂವತ್ತಾರು ಸೀಟು ಕೊಟ್ಟಿದ್ದಾರೆ,
ಕೊಟ್ಟವ್ರೆ ಕೊಟ್ಟವ್ರೆ ಕೊಟ್ಟವ್ರೆ.
ಹಂಗಾಗಿ ನಮ್ಮ ಸರ್ಕಾರನ ಏನೂ ಮಾಡೋಕ್ಕಾಗಲ್ಲ, ಆ ವಿಚಾರನ ಇಟ್ಕೊಂಡು ಪದೇ ಪದೇ ಮಾತಾಡ್ತಾ ಇದ್ದಾರೆ.
ವಾಜಪೇಯಿ ಕಾಲದ, ಅಡ್ವಾಣಿಯವರ ಕಾಲದ ಬಿ ಜೆ ಪಿ ಇದ್ದಿದ್ರೆ ಇವ್ರಂಗೆ ಅನ್ಕೋಬೋದಿತ್ತು.
ಹ್ಞೂ
ನರೇಂದ್ರ ಮೋದಿ ಕಾಲದ ಬಿ ಜೆ ಪಿ ಬಗ್ಗೆ ಇರೋ ಆರೋಪ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬುಡಮೇಲ್ ಮಾಡಿ ಸರ್ಕಾರ ದವಾಕ್ಬಿಡ್ತಾರೆ ಇವರು ಅಂತ.
ಹ್ಞೂ ಹ್ಞೂ
ನೂರ ಮೂವತ್ತಾರು ಇದೆ. ಕಾಂಗ್ರೆಸ್ ಜೆ ಡಿ ಎಸ್ ಮೈತ್ರಿ ಆಗಿತ್ತಪ್ಪ, ಅದನ್ನೇ ಕೆಡವಲಿಲ್ವಾ?
ಹ್ಞೂ
ನೂರ ಮೂವತ್ತಾರು ಇದೆ.
ಕರೆಕ್ಟ್.
ಮಹಾರಾಷ್ಟ್ರದಲ್ಲಿ ಗಟ್ಟಿಯಾಗಿತ್ತಲ್ಲ.
ಹೌದು,
ಹಾಗಾಗಿ ಸರ್ಕಾರವನ್ನು ತಂತ್ರವೋ ಪ್ರತಿತಂತ್ರವೋ ಕುತಂತ್ರವೋ ಕೆಡವಿ ಸರ್ಕಾರ ಮಾಡುವಂಥ ಲೆಕ್ಕಾಚಾರದಲ್ಲಿ ಬಿ ಜೆ ಪಿಗರಿದ್ದಾರೆ.
ಎಲ್ಲಲ್ಲ ಹೌದು,
ಕರ್ನಾಟಕದಲ್ಲಿ ಕೆಡವಬೇಕು ಅಂತಿಲ್ಲ, ಇವ್ರು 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 ಇವರಿಗೆ ಕಾಲ ಹಗ್ಗ ಕಟ್ಕೊಂಡು ಇವರೇ ಬಿದೋಗಂಗೆ ಕಾಣ್ತಾವ್ರೆ.
ಕೆಡಕೋತಾ ಇದ್ದಾರೆ.
ತಾವೇನು ಹೇಳ್ತೀರಿ? ಡೆವಲಪ್ಮೆಂಟ್ siddaramaiah ಅವರ ಬೆನ್ನಿಗೆ ನಿಂತಿದ್ದೀನಿ ಅಂತ ಡಿ ಕೆ ಹೇಳ್ತಾರೆ, ನಿಜವಾಗ್ಲೂ ಬೆನ್ನಿಗೆ ನಿಂತಿದ್ದಾರಾ? ಹಾಗೆ ಮಲ್ಲಿಕಾರ್ಜುನ್ ಖರ್ಗೆ ಮುಖ್ಯಮಂತ್ರಿ ಲೆಕ್ಕಾಚಾರ, ಪರಮೇಶ್ವರ್ ಪ್ರಿಯಾಂಕ್ ಖರ್ಗೆ ಹೆಸರು, ಒಕ್ಕಲಿಗ ಸಿಎಂ ವರ್ಸಸ್ ದಲಿತ ಸಿಎಂ ಲೆಕ್ಕಾಚಾರ, ಇದೆಲ್ಲ ಪಾಸಿಬಿಲಿಟೀಸ್ ಇದೆಯಾ? ಏನು ಕತೆ? siddaramaiah ಅವರ ಈ ಸನ್ನಿವೇಶಕ್ಕೆ ಬರೀ J D S B J P ಕಾರಣ ಇಲ್ಲ ಕಾಂಗ್ರೆಸ್ಸಲ್ಲಿರ್ತಕ್ಕಂಥ siddaramaiah ಶತ್ರುಗಳು ಕೂಡ ಕಾರಣ? ತಮ್ಮ ಒಪಿನಿಯನ್ ಏನು? ಕಾಮೆಂಟ್ ಮಾಡಿ ತಿಳಿಸಿ. ಅಷ್ಟೇ ಅಲ್ಲ, siddaramaiah ಅವ್ರ ವಿರುದ್ಧ ಷಡ್ಯಂತ್ರ ಅನ್ನೋಕ್ಕಿಂತ ಈ ಜಾಗ ಖರೀದಿ ವಿಷಯದಲ್ಲಿ siddaramaiah ಟೀಮ್ ಎಡವಟ್ ಮಾಡ್ಕೊಂಡಿದೆ, ಅವ್ರ ಬಾಮೈದ ಅವ್ರ ವೈಫ್ ಎಲ್ಲ.
ನಿಂಗ ಜವರರ ಭೂಮಿಯನ್ನ ನೋಟಿಫಿಕೇಶನ್ ಆಗಿತ್ತು, ಡಿನೋಟಿಫೈ ಮಾಡಿ ಮತ್ತೆ ಇವ್ರು ತಕೊಂಡು ನಂತರ ಅರ್ಶಿನ ಕುಂಕುಮ ಅನ್ಕೊಂಡು ನಂತರ ಬೇರೆ ಬೇರೆ ಕತೆ ಮಾಡ್ಕೊಂಡು ಲೆಟ್ರ್ ಬರ್ದಿಲ್ಲ ಅಂದರು, ಬರ್ದಿರೋ ಲೆಟ್ರಲ್ಲಿ ನಂತರ ಅದನ್ನು ರಿಲೀಸ್ ಮಾಡಿ ವೈಟ್ನಾರು ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ. siddaramaiah ನವರು ಹಂಡ್ರೆಡ್ ಪರ್ಸೆಂಟ್ ಕ್ಲೀನ್ ಕೃಷ್ಣಪ್ಪ ಅಂತ ಮೂಡ ಹಗರಣದಲ್ಲಿ ಹೇಳಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಮೂಡ ಹಗರಣದಲ್ಲಿ ಒಂದಷ್ಟು ತಪ್ಪುಗಳನ್ನ siddaramaiah ಬಾಮೈದ ಮತ್ತು ಅವ್ರ ಶ್ರೀಮತಿಯವರು ಮಾಡಿರೋದು ಮೇಲ್ನೋಟಕ್ಕೆ ಎದ್ದು ಕಾಣ್ತಿದೆ ಅಂತ ರಾಜ್ಯಪಾಲರಷ್ಟೇ ಅಲ್ಲ, ಮೈಸೂರಿನ ಕೆಸರೆ ಗ್ರಾಮದಲ್ಲಿ ಹೋಗಿ ಅಲ್ಲಿ ಅಕ್ಕಪಕ್ಕ siddaramaiah ಸ್ನೇಹಿತರು ಕೇಳಿದ್ರು ಅದನ್ನೇ ಹೇಳ್ತಾರೆ, ಅದನ್ನೇ ಹೇಳ್ತಾರೆ. ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.